ನಮಸ್ಕಾರ ಎಲ್ರಿಗೂ, ಎಲ್ಲ ರಾಯರ ಭಕ್ತರಿಗೂ. ರಾಘವೇಂದ್ರ ಆರಾಧನೆ ನಡೆದಿದೆ ಐತಿ, ಎಲ್ಲ ಗೊತ್ತಿರೋ ವಿಷಯನೇ. ಎರಡನೇ ದಿನ ರಾಯರ ಆರಾಧನೆ ನಡೆದಿರೋದು. ಎಲ್ರಿಗೂ ಒಂದು ಗೊಂದಲ, ಒಂದು ಸಂಶಯ ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲರೂ ಎಷ್ಟೋ ಜನ ಯೂಟ್ಯೂಬರ್ಸಿಂದ ನೋಡ್ತಾ ಇರ್ತೀವಿ, ನಮಗೆ ಹೂ ಪ್ರಸಾದ ಸಿಕ್ತು, ನಾವು ಪೂಜೆ ಮಾಡೋದ್ರಿಂದ ರಾಯರು ನಮ್ಮ ಜೊತೆನೇ ಇದ್ದಾರೆ ಅಂತ ಹಂಗೆ ಅನ್ನಿಸ್ತಿದ್ದಾಗ ನನಗೂ ಒಂದು ಕಡೆ ಏನು ಅನ್ನಿಸ್ತಿತ್ತು, ಹತ್ತತ್ರ ನಾನು ಒಂದು 12 ವರ್ಷದಿಂದನೂ ಮಠಕ್ಕೆ ಹೋಗ್ತಾಯಿದ್ದೆ, ಒನ್ ಟೈಮ್ನು ಹೂ ಬಿದ್ದಿದ್ದು ನೋಡಿದ್ದಿಲ್ಲ. ಎಲ್ರಿಗೂ ಹೂ ಬೀಳುತ್ತಂತಾರೆ, ಅದು ಹೆಂಗೆ ಬೀಳ್ತಿರ್ಬೇಕು, ಜಾಸ್ತಿ ಹೂ ಇಟ್ಟಿರ್ತಾರೆ, ಹಂಗಾಗಿ ಒಂದು ಹೂ ಬೀಳುತ್ತಂತ ಈ ಥರ ನನ್ನ ಭಾವನೆ ಅನ್ನಿಸ್ತಿತ್ತು ಅವರೆಲ್ಲ ಯೂಟ್ಯೂಬರ್ಸ್ ಹೇಳಿದಾಗ. ಆದ್ರೆ ನಾನು ಆಲ್ರೆಡಿ ಈಗೊಂದು ಸಲನೂ ಮಂತ್ರಾಕ್ಷತೆ ಬಗ್ಗೆ ವಿಡಿಯೋ ಮಾಡಿದ್ದೆ. ಮಂತ್ರಾಕ್ಷತೆಯನ್ನು ಅದು ನನಗೆ ಕನ್ಫರ್ಮ್ ಅನ್ನಂಗೆ ಅನಿಸಿತ್ತು. ಯಾಕಂದ್ರೆ ಮಂತ್ರಾಕ್ಷತೆ ತೊಗೊಂಡು ನಮ್ಮ ಹ್ಯಾಂಡ್ ಬ್ಯಾಗಲ್ಲಿ ಹಾಕಿದ್ರೆ ಖಂಡಿತ ದುಡ್ಡಿಂದಂತೂ ಸಮಸ್ಯೆ ಅನ್ನೋದು ಬರಲ್ಲ. ಯಾಕಂದ್ರೆ ಕೆಲಸ ಇತ್ತು ಅಂದ್ರೆ ದುಡ್ಡಿನ ಸಮಸ್ಯೆ ಇರಲ್ಲ. ಸರಿ, ನಾವು 99% ಎಫರ್ಟ್ ಹಾಕಿದ್ರೆ 1% ದೇವ್ರದ್ದು ಇದ್ದೇ ಇರಬೇಕು. ಹಾಗಾಗಿ ಕೈಯಾಗ ಒಂದು ಕೆಲಸ ಅಂತ ದೇವ್ರು ನಮಗೆ ಕೊಟ್ಟಾರ ಅಂದಾಗ ನಮಗೆ ಅದೇ ದೇವ್ರು ಕೊಟ್ಟ ಕೊಡುಗೆ ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಎಷ್ಟೋ ಜನ ಎಲ್ಲ ಕೆಲಸಗಳು ಬರ್ತಿರುತ್ತೆ, ಆದರೆ ಯಾವುದೇ ಕೆಲಸಗಳು ಮಾಡೋಕೆ ಅವ್ರಿಗೆ ಮನಸ್ಸಿರಲ್ಲ. ಇನ್ನಿಷ್ಟು ಜನ ಏನಿರ್ತಾರೆ, ಮಾಡಬೇಕು ಅನ್ನೋ ಮನಸ್ಸಿರುತ್ತೆ, ಕೆಲಸ ಸಿಗ್ತಿರಲ್ಲ. ಅಂಥದ್ರಾಗೂ ನಾನು ಅಂದ್ಕೊಂಡಂಗೆ ನನ್ನ ಕೆಲಸನೂ ಸಲೀಸಾಗೆ ಆಗುತ್ತೆ. ನನಗೆ ಇನ್ನೊಂದು, ನಾನು ಯಾವ ಪ್ರತಿ ಗುರುವಾರನೂ ನಾನು ಏನು ಅಂದ್ಕೊಂಡಿರ್ತೀನಿ ಆ ಕೆಲಸಗಳಂತೂ ಎಲ್ಲ ಈಡೇರಿರ್ತಾವೆ. ಆದರೂ ಇನ್ನೊಂದು ಏನಂದ್ರೆ ನನಗೆ ಯಾವತ್ತೂ ಒನ್ ಟೈಮ್ನು ಹೂ ಪ್ರಸಾದ ಅನ್ನೋದು ಸಿಕ್ಕಿದ್ದಿಲ್ಲ. ಆದ್ರೆ ನಾನು ಏನು ಅಂದ್ಕೊಂಡು ಹೋಗಿರ್ತಿದ್ದೆ, ಮನ್ಸಿಗೆ ನೆಮ್ಮದಿ ಅನ್ನಂಗೆ ಅನ್ನಿಸ್ತಿತ್ತು. ಹಾಗಾಗಿ ಇವತ್ತು ನಾನು ಬೆಳಗ್ಗೆ ರಾಯರ ಆರಾಧನೆ ನಡೆದಿರೋದ್ರಿಂದ ಅಭಿಷೇಕ ಮಾಡ್ತಾಯಿದ್ರು. ನಿಜ ಹೇಳಬೇಕು ಅಂದ್ರೆ ಅಲ್ಲಿ ಅವ್ರು ಇಟ್ಟಿರೋದು ಹೂವು ಮಾತ್ರ ಎಷ್ಟು ಅಂದ್ರೆ ಒಂದು ಮೊಳ ಮಲ್ಲಿಗೆ ಹೂವು, ಇನ್ನು ಬಿಟ್ಟರೆ 2 ಸೇವಂತಿಗೆ ಹೂವು ಅಷ್ಟೇ ಇಟ್ಟಿದ್ದು. ಅಷ್ಟರಲ್ಲಿನೇ ರಾಯರು ಅವ್ರು ಅಭಿಷೇಕ ಮಾಡ್ತಾಯಿದ್ರು. ಅಷ್ಟರಲ್ಲೇ ಒಂದು ಕಡೆಯಿಂದ ಹೂ ಪ್ರಸಾದ ಸಿಕ್ತು. ಅದನ್ನು ನೋಡಿ ನಿಜ ನನಗೆ ಒಂದು ಕ್ಷಣ ಈ ಥರ ಪವಾಡ ನನಗೂ ಆಯ್ತಲ್ಲ ಅನ್ನೋ ಖುಷಿ ಅಪಾರ ಅಂತ ಹೇಳ್ಬೋದು. ಯಾಕಂದ್ರೆ ನಾನು ಒನ್ ಟೈಮೂ ನಾನು ಹೂ ಪ್ರಸಾದ ಕೊಟ್ಟಿದ್ದು ನೋಡಿದ್ದೇ ಇಲ್ಲ. ನನಗಿದೇ ಫಸ್ಟ್ ಟೈಮ್. ಎಷ್ಟು ಹತ್ತತ್ರ ನಾನು 12 ವರ್ಷದಕ್ಕಿಂತ ಜಾಸ್ತಿ ವರ್ಷನೇ ಆಯಿತು ಅಂತ ಹೇಳ್ಬೋದು. ಯಾಕಂದ್ರೆ ನನಗೆ ಮಠಕ್ಕೆ ಹೋಗಬೇಕು ಅಂದ್ರೆ ನಾನು ಹೋಗ್ಬಿಟ್ಟಿರ್ತೀನಿ. ಆದ್ರೆ ಮಂತ್ರಾಲಯಕ್ಕೆ ಹೋಗಬೇಕು ಅಂದ್ರೆ ನಂಗೆ ಇನ್ನೂ ಒನ್ ಟೈಮು ಆಗ್ತಾಯಿಲ್ಲ. ಹಾಗಾಗಿ ಏನೋ ಇನ್ನೂ ನನ್ನ ಮನ್ಸಲ್ಲಿ ಕಸಿವಿಸಿ ಇರೋದ್ರಿಂದ ಹಾಗಾಗಿ ರಾಯರು ನನಗೆ ದರ್ಶನ ಕೊಡ್ತಾ ಇಲ್ಲ ಅನ್ನೋದು ಒಂದು ಗೊಂದಲ ಅನ್ನಂಗಿತ್ತು. ಆದ್ರೆ ಇವತ್ತು ಏನೋ ನನಗೆ ಒಂಥರ ಖುಷಿ ಅನ್ನಂಗೆ ಅನ್ನಿಸ್ತು. ಅದು ಆರಾಧನೆ ದಿನ ಎಷ್ಟು ನೀಟಾಗಿ ಜಾಸ್ತಿ ಹೂವು ಇಟ್ಟಿದ್ರು ಬಿದ್ದಿದ್ರು ಅದು ಒಂದೇನೋ ಜಾಸ್ತಿ ಇಟ್ಟಾರ ಬಿದ್ದೈತೆ ಅಂತ ಈ ರೀತಿ ಅನ್ನಿಸ್ತಿತ್ತು. ಆದರೆ ಇವತ್ತು ಇಟ್ಟಿರೋದೇ ಅವರು ಎರಡೇ ಎರಡು ಹೂವು, ಎರಡು ಹೂವುದ್ರಲ್ಲಿನೂ ಒಂದು ಹೂವು ಹೂ ಪ್ರಸಾದವಾಗಿ ಕೊಟ್ರಲ್ಲ, ಅದಕ್ಕೆ ಜಾಸ್ತಿನೇ ಇಷ್ಟ ಆಯಿತು. ನಿಜ ನಂಬಿದವರಿಗೆ ರಾಘವೇಂದ್ರ ಎಂದೂ ಕೈ ಬಿಡಂಗಿಲ್ಲ ಅಂತ ನನಗೆ ಇವತ್ತದು ಇನ್ನೂ ಒಂದು ಸ್ವಲ್ಪ ಮನವರಿಕೆ ಅನ್ನಂಗೆ ಅನ್ನಿಸ್ತು. ಈ ವಿಡಿಯೋ ಫುಲ್ ವಿಡಿಯೋ ನೋಡಿರಿ, ಅವಾಗ ನಿಮಗೆ ಎಷ್ಟು ಹೂ ಇಟ್ಟಿದ್ರು, ವರಪ್ರಸಾದ ಯಾವ ರೀತಿ ಕೊಟ್ಟರು ಅನ್ನೋದು ನಿಮಗೂ ಗೊತ್ತಾಗುತ್ತೆ. ಗೊತ್ತಾದ್ಮೇಲೆ ನೀವು ಅದನ್ನು ನೋಡಿ ಕಣ್ಣು ತುಂಬಿಸ್ಕೊಳ್ರಿ. ನಿಜ ರಾಯರಿದ್ದಾರೆ, ನಾವೇನು ಅಂದ್ಕೊಂಡಿರ್ತೀವಿ ಅವೆಲ್ಲ ಆಸೆಗಳನ್ನು ಖಂಡಿತವಾಗಿಯೂ ರಾಯರು ಈಡೇರಿಸ್ತಾರೆ. ನಾವು ಪ್ರತಿ ಗುರುವಾರನೂ ನಾವೇನು ಅಂದ್ಕೊಂಡು ದೇವಸ್ಥಾನಕ್ಕೆ ಹೋಗ್ತೇವೆ ಅವು ಹಾಗೇ ಆಗಿರ್ತವೆ. ಒಂದು ರೀತಿಯಿಂದಾದರೂ ನಮಗೆ ಸೂಚನೆ ಅನ್ನೋದು ಸಿಗ್ತಾ ಇತ್ತು. ಆದ್ರೆ ನಾನು ಹೂ ಪ್ರಸಾದ ಮಾತ್ರ ಯಾವತ್ತೂ ಸಿಕ್ಕಿದ್ದಿಲ್ಲ. ಫಸ್ಟ್ ಟೈಮ್ ನನಗೆ ಹೂ ಪ್ರಸಾದ ಅಂತ ಸಿಕ್ಕಿರೋದು ನಿಜ ನನಗೆ ಭಾಳ ಖುಷಿ ಅನ್ನಂಗೆ ಅನ್ನಿಸ್ತು. ಅದು ಆರಾಧನೆ ದಿನ ಹೂ ಪ್ರಸಾದ ನೋಡಿದ್ದು ಇನ್ನೂ ಖುಷಿ ಅನ್ನಂಗೆ ಅನ್ನಿಸ್ತು. ನೀವು ಯಾರೆಲ್ಲ ರಾಯರ ಭಕ್ತರದಿರಿ ಅವರು ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಇದೇ ರೀತಿ ರಾಯರನ್ನು ಆರಾಧಿಸ್ರಿ, ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೊಳ್ರಿ. Thank you. Please video ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿರಿ.